ನಿಮಗೆ ಅಂಜಲಿ ನಿಂಬಾಳ್ಕರ್ ಬೇಕು ಅಂದರೆ ಕಾಂಗ್ರೆಸ್, ಬಿ ಜೆ ಪಿ ಬೇಕಂದ್ರೆ ಕಾಗೇರಿ ಅವರು.
ಓಕೆ.
ಇವರಿಬ್ಬರಲ್ಲಿ ಯಾರು ಬರಬೇಕು?
ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಸರ್?
ಅಂಜಲಿ.
ಅದೇ ಯಾಕೆ?
ಅದೇ ಈಗ ಎರಡು ಸಲ ಅಂತೂ ಅನಂತ್ ಕುಮಾರ್ ಹೆಗಡೆ ಮೊದಲೇ ಬಂದಿದ್ದರು.
ಆರು ಸರಿ ಆಗಿದ್ರು ಅವರು.
ಹಾಂ, ಆರು ಸಲ ಅಲ್ಲ, ಈಗ ಎರಡು ಮೂರು ಸಲ ಅಂದ್ರೆ ನಾವು ನೋಡ್ತಾ ಇರೋದು.
ಹ್ಞೂ ಸ್ಟೇಟ್. ಹ್ಞೂ
ಬಟ್ ಅವರು ಏನು ಇಂಪ್ರೂವ್ಮೆಂಟ್ಸ್ ಇಲ್ಲ. ಡಿಫ್ರೆಂಟ್ ಏನು ಮಾಡಿದ್ದಾರೆ ದಾಂಡೇಲಿಯಲ್ಲಿ?
ಹ್ಞೂ
ಏನು ಡಿಫ್ರೆಂಟ್ ಅಂದರೆ ಇಂಪ್ರೂವ್ಮೆಂಟ್ಸ್ ಏನಿಲ್ಲ. ಅದಕ್ಕೋಸ್ಕರ ಡಿಫ್ರೆನ್ಸ್ ಹೊಸ ಚೇಂಜ್ ಮಾಡಿ ನೋಡುವ.
ಹ್ಞೂ
ಈ ಸಲ ಇವ್ರು ಕಾಂಗ್ರೆಸ್ಸವ್ರು ಬಂದರೆ ಅವ್ರು ಏನಾರು ಮಾಡ್ತಾರೆ ನೋಡಬೇಕಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ಚೇಂಜ್ ಮಾಡ್ಕೊಂಡು ನೋಡೋದು.
ಸರ್, ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಕಾಂಗ್ರೆಸ್ ಕಡೆಯಿಂದ, ಯೂಸ್ ಆಗ್ತಾ ಇದೆಯಾ?
ಓಕೆ. ಹಾಂ, ಯೂಸ್ ಆಗ್ತಾ ಇದೆ.
ಅದರಿಂದ ಅನುಕೂಲ ಆಗುತ್ತಾ?
ಹಾಂ, ಅನುಕೂಲ ಇದೆ ನಮಗೆ. Light free light free free ಆಗಿದೆ ಮನೆಯಲ್ಲಿ. ಮತ್ತು ನಮ್ಮದು ಯಾವುದದು ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ನಮ್ಮ ತಾಯಿಯವ್ರಿಗೆ. ಮತ್ತು ಬಸ್ಸೂ ಫ್ರೀ ಇದೆ. ಆಲ್ಮೋಸ್ಟ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಆಗಿದೆ.
ನೀವು ಒಂದು ವೇಳೆ ಸಪೋರ್ಟ್ ಮಾಡಿದ್ರೆ ಕಾಂಗ್ರೆಸ್ ಮಾಡ್ಬೋದು.
ಕಾಂಗ್ರೆಸ್, ಕಾಂಗ್ರೆಸ್, ಕಾಂಗ್ರೆಸ್.
ನಿಮಗೆ ಯಾರು ಬರಬೇಕು ಅನ್ಸುತ್ತೆ, ಕಾಂಗ್ರೆಸ್ನವರ ಬಿ ಜೆ ಪಿಯವರ ಅಂತ?
ನಮಗೆ ಕಾಂಗ್ರೆಸ್ ಬರ್ಬೇಕು.
ಹಾಂ, ಯಾಕೆ ಸರ್ ಕಾಂಗ್ರೆಸ್ ಯಾಕೆ?
ಹಾಂ,
ಯಾಕೆ ಕಾಂಗ್ರೆಸ್ ಯಾಕೆ ಅಂತ?
ಕಾಂಗ್ರೆಸ್ ಹಳೆ ಪಾರ್ಟಿ ರೀ ಅದು.
ಹಾಂ
ನಮ್ಮ ಇಂಡಿಯಾ ಹಿಂದೂಸ್ತಾನ್ ಒಳಗೆ ಏನೂ ಇದ್ದಿಲ್ಲ ನಮ್ಮದು.
ಹ್ಞೂ
ಇದು ಆದ ಟೈಮ್ದಾಗ ಯಾವುದು ಹಾಂ ಸ್ವಾತಂತ್ರ್ಯ ಬಂದ ಟೈಮ್ದಾಗ ಬ್ರಿಟಿಷರು ಎಲ್ಲ ಬಳ್ಕೊಂಡು ಹೋಗಿಬಿಟ್ಟಿದ್ರು, ಏನು ಉಳ್ದ್ರಾಕಿಲ್ಲ.
ಸ್ವತಂತ್ರ ಬಂದಾಗ.
ಆ ಟೈಮ್ದಾಗ ಸುಧಾರಣೆ ಮಾಡಿ ಇಲ್ಲಿವರೆಗೆ ತೊಗೊಂಬಂದಿದಾರೆ.
ಹ್ಞೂ
ಅದ್ರ ಸಲುವಾಗಿ ಮತ್ತು ಕಾಂಗ್ರೆಸ್ ಬೇಕಂತ ಬಯಸ್ತೇವೆ ಅಷ್ಟೆ.
ಸರ್, ಕಾಂಗ್ರೆಸ್ ಕಡೆಯಿಂದ ಐದು ಗ್ಯಾರಂಟಿಗಳು ಕೊಟ್ಟಿದ್ರು, ಮಹಿಳೆಯರಿಗೆ ಬಸ್ ಫ್ರೀ ಆಗ್ಬೋದು, ಎರಡು ಸಾವಿರ ರೂಪಾಯಿ ಕೊಡೋದಾಗ್ಬೋದು, ಅದೆಲ್ಲ ಯೂಸ್ ಆಗ್ತಾ ಇದೆಯಾ?
ಗ್ಯಾರಂಟಿ ಹ್ಞೂ ಆಗ್ತದೆ ಆಗ್ತದೆ ಸಿಗ್ತದೆ.
ಅಲ್ಲ, ಕೆಲವೊಂದಿಷ್ಟು ಜನ ಆ ಎರಡು ಸಾವಿರ ರೂಪಾಯಿ ಅಮೌಂಟ್ ಕೊಡೋದ್ರಿಂದ ಜನ ಸೋಂಬೇರಿ ಆಗ್ತಾರೆ, ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಮಹಿಳೆಯರೆಲ್ಲ ದಾರಿ ತಪ್ತಾ ಇದ್ದಾರೆ ಬಸ್ ಫ್ರೀ ಮಾಡೋದ್ರಿಂದ ಅಂತ.
ಹ್ಞೂ
ಅದ್ರ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತಾರೆ?
ತಪ್ಪದು ಅದು ಹೇಳಿದ್ದು.
ಹ್ಞೂ
ದಾರಿ ತಪ್ತದಾರ ಅಂತ ಹೇಳಿದ್ರೆ ತಪ್ಪದು, ಅದು ಹೇಳಬಾರ್ದು ಹಂಗೆ. ಹಾಂ, ಸವಲತ್ತು ಅದು, ಬಡವರಿಗೆ ಸವಲತ್ತು ಅದು. ಅದರಿಂದ ದಾರಿ ತಪ್ತದಾರ ಅಂತ ಹೇಳಿದ್ರೆ ಅವ್ನು ಹೇಳಿದವನ ದಾರಿ ತಪ್ಪಿದಾನ ಅಂತ ಅದರ ಅರ್ಥ.
ಅಂತ. ಸರ್, ಅನಂತಕುಮಾರ್ ಹೆಗಡೆ ಅವರು ಇದಕ್ಕೂ ಮುಂಚೆ ಆರು ಬಾರಿ ಎಂ ಪಿ ಕ್ಷೇತ್ರದಲ್ಲಿ ಬಿ ಜೆ ಪಿ ಕಡೆಯಿಂದ ಏನೇನು ಡೆವಲಪ್ಮೆಂಟ್ ಆಗಿದೆ ಸರ್ ಈ ಭಾಗದಲ್ಲಿ?
ಏನೂ ಮಾಡಿಲ್ಲ ಅವರು,
ಹ್ಞೂ
ಏನು ಡೆವಲಪ್ಮೆಂಟ್ ಕೊಟ್ಟಿಲ್ಲ.
ಕೆಲವೊಂದು ಜನ ಹೇಳ್ತಾರೆ ಕಾಂಗ್ರೆಸ್ ಬಂದರೆ ಜಸ್ಟ್ ಯಾವುದೋ ಒಂದು ಜಾತಿಗೆ ಮಾತ್ರ ಸೀಮಿತ ಆಗಿಬಿಡುತ್ತೆ, ಒಂದು ಒಂದು ವರ್ಗಕ್ಕೆ ಮಾತ್ರ ಸಪೋರ್ಟ್ ಮಾಡ್ತಾರೆ.
ಹ್ಞೂ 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 ಏನು ಕೊಟ್ಟಾರ ಅದು ಬೇಕಲ್ಲ ಜಾತಿಗೆ, ಒಂದು ಜಾತಿಗೆ ಮುಸ್ಲಿಮರಿಗೆ ಏನು ಕೊಟ್ಟಾರ ಇವರು ಅದು ಬೇಕಲ್ಲ.
ಹ್ಞೂ
ತೋರಿಸ್ಲಿಲ್ಲ ಏನು ಕೊಟ್ಟದಾರ,
ಹ್ಞೂ
ಯಾವುದು ರಿಸರ್ವೇಷನ್ ಯಾವ್ದು ಕೊಟ್ಟಾರ ಅವ್ರಿಗೆ, ಏನು ಇವರು ಸವಲತ್ತು ಮಾಡ್ಯಾರ ಕಾಂಗ್ರೆಸ್ನವರಾಗಲಿ ಬಿ ಜೆ ಪಿಯವರಾಗಲಿ ತೋರಿಸ್ಲಿ. ಏನು ಕೊಟ್ಟದಾರ ಅವ್ರು? ಏನೂ ಕೊಟ್ಟಲ್ಲ. ಇವರು ಕೊಟ್ಟಲ್ಲ, ಅವರು ಕೊಟ್ಟಲ್ಲ,
ಎಲ್ಲ ನಮ್ಮ ದುಡ್ಡೇ ನಮ್ಗೆ ಕೊಡ್ತಾರೆ.
ಬಿ ಜೆ ಪಿಯವರು ಕೊಟ್ಟಲ್ಲ, ಕಾಂಗ್ರೆಸ್ನವರು ಕೊಟ್ಟಲ್ಲ. ಹೆಂಗೆ ಉಳಿತಾ ಉಳ್ದಾರ ಅವು, ಹೆಂಗೆ ಉಳ್ದಾರೋ ದೇವ್ರಿಗೆ ಗೊತ್ತು.
ಮುಸ್ಲಿಮರು ಉಳ್ದಾರಲ್ಲ, ಅವ್ರಿಗೆ ಏನು ಕೊಟ್ಟಿದಾರೆ ಇವರು?
ಹೌದು.
ಅವರು ಕೊಟ್ಟಲ್ಲ, ಇವರು ಕೊಟ್ಟಲ್ಲ.
ನಿಮ್ಮ ಪ್ರಕಾರ ನಿಮ್ಗೆ ಯಾರು ಬರಬೇಕು ಸರ್? ಕಾಂಗ್ರೆಸ್ ಅವರ, ಬಿಜೆಪಿ ಅವರು, ಯಾರು ಬರಬೇಕು?
ಯಾರು ಬಂದ್ರೆ ಏನು?
ಹ್ಞೂ
ಬಿ ಜೆ ಪಿ ಬಂದರೂ ಒಳ್ಳೇದೇ, ಕಾಂಗ್ರೆಸ್ ಬಂದರೂ ಒಳ್ಳೇದು.
ಒಳ್ಳೇದೇ. ಅನುಕೂಲ ಅಂತ ಏನು ಬೇಕು?
ಇಲ್ಲಿ ದಾಂಡೇಲಿ ಅಂತೂ ಕಾಂಗ್ರೆಸ್ ಇದೆ ರೀ.
ಡೆವಲಪ್ ದಂಡ ಕಾಂಗ್ರೆಸ್ ಇದೆ.
ಕಾಂಗ್ರೆಸ್ ಇದೆ, ಕಾಂಗ್ರೆಸ್ಸಿಂದ ಬರ್ತಾ ಇದೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ. ನಾವು ಯಾವಾಗಿಂದ ಓಟ್ ಹಾಕೈತೀವಿ ಆಗಿಂದ ಕಾಂಗ್ರೆಸ್ಸೇ ಬರಕತ್ತೈತಿ.
ಅಲ್ಲ ಸರ್, ಏನು ಡೆವಲಪ್ಮೆಂಟ್ ಆಗಿದೆ ಕಾಂಗ್ರೆಸ್ ಕಡೆಯಿಂದ? ಏನೇನು ನಿಮ್ಗೆ ಅನುಕೂಲ ಆಗಿದೆ ನಿಮ್ಗೆ ಏನಾದ್ರು?
ಡೆವಲಪ್ಮೆಂಟ್ ನಮಗೇನಾಗಿಲ್ಲ ಸರ್, ಯಾರಿಗೂ ಯಾರಿಂದ ಏನಾಗಿಲ್ಲ.
ಹ್ಞೂ
ಇನ್ಮೇಲೆ ನೋಡಬೇಕು.
ಸರ್, ಕಾಂಗ್ರೆಸ್ ಕಡೆಯಿಂದ ಗ್ಯಾರಂಟಿ ಕೊಟ್ಟಿದ್ರು, ಮಹಿಳೆಯರಿಗೆ ಬಸ್ ಫ್ರೀ ಆಗ್ಬೋದು,
ಹೌದು, ಇಲ್ಲಿ ನಿಂಬಾಳ್ಕರ್ ಅವ್ರು ಅಂತಾರಲ್ಲ, ಅವರೇ ಬರ್ಬೋದು ಚಾನ್ಸ್ ಇದೆ.
ಹಾಂ ಅದೆಲ್ಲ ನಿಂಬಾಳ್ಕರ್ ಅವರೇ ಬರಬೇಕು ಅಂತ ಸರ್.
ನಿಂಬಾಳ್ಕರ್ ಅವರೇ ಬರ್ಬೇಕು ಚಾನ್ಸ್ ಇದೆ.
ಹ್ಞೂ
ಯಾಕಂದ್ರೆ ಕಾಂಗ್ರೆಸ್ ಇದೆ ಅಲ್ಲ ಇಲ್ಲಿ ಉತ್ತರ ಕನ್ನಡದೊಳಗೆ, ದೇಶಪಾಂಡೆ ಅವರು ಅದಾರೆ, ಹಿಂಗಾಗಿ.
ಹೌದು, ಹಂಗಾಗಿ ಕಾಂಗ್ರೆಸ್ ಬರ್ಬೇಕು. ನಿಮ್ಮ ಪ್ರಕಾರ ಈ ಭಾಗದಲ್ಲಿ ಯಾರು ಬರಬೇಕು ಅನ್ಸುತ್ತೆ?
ಈಗ ಕೆಲಸ ನೋಡಿದ್ರೆ ನಮಗೆ ಅದು ಇಷ್ಟ ಆಗಂಗಿಲ್ಲ. ಈಗ ನಾವು ಹೆಂಗಿದೆ ಅಂದರೆ ಬಿ ಜೆ ಪಿಗೆ ಈಗ ವೋಟ್ ಕೊಡೋದು ಇದು ಇಲ್ಲ ದಾಂಡೇಲಿನಲ್ಲಿ. ಯಾಕಂದರೆ ಕೆಲಸ ಆಗಲಿಲ್ಲ ಇಲ್ಲಿ, ರಸ್ತೆನೂ ಹಾಗೆ ಇದೆ, ಎಲ್ಲ ಹಂಗೆ ಇದೆ, ಏನು ಡೆವಲಪ್ ಆಗಲಿಲ್ಲ.
ಹ್ಞೂ
ಅದಕ್ಕೆ ನಾವು ಈಗ ವಿಚಾರ ಮಾಡಬೇಕು ಹೆಂಗಿದೆ ಹೆಂಗಿಲ್ಲ ಅಂತ.
ಸರ್, ಕಾಂಗ್ರೆಸ್ ಕಡೆಯಿಂದ ಈಗ ಅಂಜಲಿ ನಿಂಬಾಳ್ಕರ್ ನಿಂತ್ಕೊಂಡಿದ್ದಾರೆ, ಬಿಜೆಪಿ ಕಡೆ ಕಾಗೇರಿ ನಿಂತ್ಕೊಂಡಿದ್ದಾರೆ.
ಹ್ಞೂ
ಇವರಿಬ್ಬರಲ್ಲಿ ಯಾರು ಬರ್ಬೇಕು? ಕಾಂಗ್ರೆಸ್ ಬರ್ಬೇಕಾ, ಬಿಜೆಪಿ ಬರ್ಬೇಕಾ?
ಈ ಹೊತ್ತದಲ್ಲಿ ಕಾಂಗ್ರೆಸ್ ಬಂದರೆ ಚಲೋ ಆಗ್ತದೆ ನಮಗೆ, ಸಪೋರ್ಟ್ ಇದೆ ನಮಗೆ ಕಾಂಗ್ರೆಸ್ಸಿಂದ.
ಚಲೋ ಆಗ್ತದೆ.
ಅದಕ್ಕೆ ಏ ಕಾಂಗ್ರೆಸ್ಸಿಂದ ಡೆವಲಪ್ ಆಗಿದೆ, ರೋಡೆಲ್ಲ ಇದು ಆಗಿದೆ.
ಏನ್ ಸಪೋರ್ಟ್ ಇದೆ ಸರ್?
ಕಾಂಗ್ರೆಸ್ ಇತ್ತು ಆ ಟೈಮಿಗೆ, ಈಗೂ ಏನೂ ಇಲ್ಲ.
ಹ್ಮ್
ಇಲ್ಲೇ ನೋಡಿ ನೀವು ಲೋಕಲ್, ನೀವು ಲೋಕಲಿಗೆ ಕೇಳಿ, ದಾಂಡೇಲಿನಲ್ಲಿ ಏನೂ ಆಗಲಿಲ್ಲ. ಮತ್ತು ಇದಕ್ಕೆ ನೀವು ಗಟ್ರಿಂದ ಕೆಲಸ ನಡ್ತಿದ್ದು ಅದು ಭಾಳ ಟೈಮ್ ಆಗಿತ್ತು. ಅದು ತ್ರೀ ಮಂತ್ಸಿಂದ ಟೈಮ್ ಕೊಟ್ಟಿದ್ದು ಅವರು, six month to seven months ಆಯಿತು ಅದು ಕೆಲಸಕ್ಕೆ.
ಹಾಂ,
ಅದ್ರಕ್ಕಿಂತ ಭಾಳ ಮಂದಿಯವರಿಗೆ ಇದು ಪ್ರಾಬ್ಲಮ್ ಆಗಿತ್ತು ಮನೆಯಿಂದ. ಅದಕ್ಕೆ
ಆಗ ಕಾಂಗ್ರೆಸ್ ಬರ್ಬೇಕು ನಿಮಗೆ.
ಕಾಂಗ್ರೆಸ್ ಬಂದರೆ ಚಲೋ ಆಗ್ತೈತಿ.
ಬಿ ಜೆ ಪಿನೂ ಅಡ್ಡಿಲ್ಲ, ಕಾಂಗ್ರೆಸ್ಸು ಅಡ್ಡಿಲ್ಲ. ಒಂದು ಸತಿ ನೋಡಿದ್ರೆ ಯಾರು ಬಂದರೂ ಕೂಡ ನಮ್ಮ ಜನ ಜನಸಂಖ್ಯೆ ಸಂಖ್ಯೆಗೆ ಒಳ್ಳೆ ಮಾಡಿದ್ರೆ ಒಳ್ಳೆಯದು.
ಹ್ಮ್
ಯಾರು ಬರಲಿ, ನೋ ನೋ ಪ್ರಾಬ್ಲಮ್.
ಹ್ಮ್ ಹ್ಮ್
ಒಂದು ಕಾಂಗ್ರೆಸ್ ಬರಲಿ, ಬಿ ಜೆ ಪಿ ಬರಲಿ, ಎಲ್ಲ ಲೇಬರಿಗೂ ಶಾಲೆ ಮಕ್ಕಳಿಗೂ ಬಸ್ ಬಸ್ಸಿಗೂ ಎಲ್ಲರೂ ಸ ಸ- ಅನುಕೂಲ ಮಾಡಿ ಕೊಡಬೇಕಷ್ಟೆ.
ಸರ್, ಕಾಂಗ್ರೆಸ್ ಕಡೆಯಿಂದ ಐದು ಗ್ಯಾರಂಟಿಗಳು ಕೊಡ್ತೀರಾ ಮಹಿಳೆಯರಿಗೆ, ಬಸ್ ಫ್ರೀ ಆಗ್ಬೋದು, ಎರಡು ಸಾವಿರ ಕೊಡೋದಾಗ್ಬೋದು ಎಲ್ಲಾನು.
ಹೌದು, ಕೊ- ಕೊ- ಕೊಡ್ತಾ ಇದ್ದಾರೆ. ಕೊಟ್ಟರೆ ಆಯಿತು. ಇದು ಕರೆಂಟ್ ಫ್ರೀ ಆಯಿತು, ಇದನ್ನು ಬಸ್ ಫ್ರೀ ಆಯಿತು, ಎಲ್ಲ ಆಯಿತು. ಈಗ ಮತ್ತು ಏನೋ ಕೊಡ್ತಾ ಇದ್ದಾರೆ, ನೋಡೋಣ.
ಹ್ಮ್ ಅನುಕೂಲ ಆಗುತ್ತೆ ಎಲ್ಲದಕ್ಕೂ.
ಅನುಕೂಲ ಆಗತ್ತೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಅವರು ಮೊನ್ನೆ ಹೋದ ಸತಿ ಹೇಳಿದ್ರೆ ಎಷ್ಟು ಮಾತು ಹೇಳಿದ್ರೆ ಎಲ್ಲ ಅನುಕೂಲ ಮಾಡಿ ಕೊಟ್ಟರು. ಈ ಸತಿ ಹೇಳ್ತಾ ಇದ್ದಾರೆ, ಅನುಕೂಲ ಮಾಡಿ ಕೊಡ್ಬೋದು.
ಹ್ಮ್ ಸರ್, ಈಗ ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅಂತ ನಿಂತ್ಕೊಂಡಿದ್ದಾರೆ, ಬಿಜೆಪಿ ಕಡೆಯಿಂದ ಕಾಗೇರಿ ನಿಂತ್ಕೊಂಡಿದ್ದಾರೆ.
ಹಾಂ,
ಅವರಿಬ್ಬರಲ್ಲಿ ಯಾರು ಬರ್ ಬರ್ಬೋದು ಸರ್ ಈ ಭಾಗದಲ್ಲಿ?
ಕಾಂಗ್ರೆಸ್ ಬರ್ಬೋದು ಮೋಸ್ಟ್ಲಿ.
ಕಾಂಗ್ರೆಸ್ ಬರ್ಬೋದು. ನಿಮ್ಗೆ ಈ ಭಾಗದಲ್ಲಿ ಯಾರು ಬರ್ಬೇಕು ಅನ್ಸುತ್ತೆ ಸರ್?
ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಬರ್ಬೇಕು.
ಹಾಂ, ನಮ್ಗೆ ಭಾಳ ಅಂತೂ ಕರೆಂಟ್ ಲೈಟ್ ಬಿಲ್ ಫ್ರೀ ಮಾಡಿದ್ದಾರೆ, ಎರಡು ಸಾವಿರ ರೂಪಾಯಿ ಅಕ್ಕಿ ರೊಕ್ಕ ಬರತೈತಿ.
ಯಾಕೆ ಸರ್?
ಹೀಗಾಗಿ ನಾವು ಸುಖವಾಗಿ ಸುಖ ಐತೆ ನಮ್ಗೆ.
ಸುಖ ಐತೆ ಸರ್. ಎಲ್ಲ ಕೊಡೋದು ಸುಮ್ಮನೆ ಕೊಡಬಾರ್ದಾಗಿತ್ತು, ಸೋಂಬೇರಿ ಜನ ಅಂತ ಹೇಳ್ತಾರೆ. ಆ ಕೊಡ್ತಾ ಇದ್ದಾರೆ ಎರಡ್ ಸಾವಿರ ಪೇಮೆಂಟ್ ಇಲ್ಲ, ಅದೆಲ್ಲ ಕೊಡಬಾರ್ದಾಗಿತ್ತು, ಅದರಿಂದ ಮಹಿಳೆಯರು ತುಂಬಾ ಸೋಂಬೇರಿಗಳಾಗ್ತಾರೆ, ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ.
ಇಲ್ಲ, ಅದು ತಪ್ಪು ತಪ್ಪು ಅದು.
ಈಗ ಸುಖದೊಳಗೆ ಅದಾರ. ಸಂಘಗಳಿಂದ ರೊಕ್ಕ ತೆಗದ ಆ ರೊಕ್ಕ ಬರತೈತಿ, ಸಂಘಗಳು ತುಂಬಾಕತ್ತಾರ, ಸುಖ ಒಳಗೆ ಅದಾರ, ಆರಾಮಿದ್ದಾರೆ.
ಹ್ಮ್ ಆರಾಮಾಗಿದ್ದಾರೆ. ಕಾಂಗ್ರೆಸ್ ಬರ್ಬೋದು
ಹೌದು.
ನಮ್ಮ ಪ್ರಕಾರ ಬೇಕು ನೋಡ್ರಿ, ಕಾಂಗ್ರೆಸ್ಸೇ ಬರಬೇಕು, ಕಾಂಗ್ರೆಸ್ಸೇ ಬರಬೇಕು.
ಸರ್ ಈ ಭಾಗದಲ್ಲಿ? ಕಾಂಗ್ರೆಸ್ ಬರಬೇಕು ಸರ್.
ಕಾಂಗ್ರೆಸ್ ಬಂದ್ರೆ ನಮಗೆ ಭಾಳ ಒಳ್ಳೆಯದು.
ಅಲ್ಲ, ಏನೇನು ಅನುಕೂಲ ಆಗಿದೆ ಯಾಕೆ
ಅನುಕೂಲ ಅಂತ ನೋಡಿರಿ, ಈ ಮನೆಗೆ ರೇಷನು ಅನುಕೂಲ ಆಗಿದೆ.
ಲೈಟ್ ಬಿಲ್
ಹಾಂ, ಲೈಟ್ ಬಿಲ್ ಫ್ರೀ ಮಾಡಿ ಕೊಟ್ಟಿದ್ದಾರೆ.
ಬಸ್ ಒಳಗೆ ಫ್ರೀ ಅಡ್ಡಾಡ್ತೇವೆ.
ಆಮೇಲೆ ಬಸ್ ಒಳಗೆ ಫ್ರೀ ಮಾಡಿಕೊಟ್ಟಿದ್ದಾರೆ. ಅಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮ್ಗೆ ಭಾಳ ಇದಾಗೈತಿ. ಈಗ ಏನಾಗೈತಿ ನಮ್ಗೆ, ಈಗ ತಿಂಗ್ಳಿಗೆ ಎರಡು ಸಾವಿರ ರೂಪಾಯಿ ಬರಾಕತ್ತದಲ್ಲ, ಅದ್ರೊಳಗೆ ಮನೆ ಬಾಡಿಗೆ ಹೊಂಟೈತಿ, ಕರೆಂಟ್ ಬಿಲ್ಲು ಬರ್ತೈತಿ.
ಸರ್? ಕೆಲವೊಂದಿಷ್ಟು ಜನ ಆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ರಿಂದ ಬಸ್ ಫ್ರೀ ಕೊಡ್ತಾ ಇದ್ದಾರೆ, ನಮ್ ಟ್ಯಾಕ್ಸ್ ದುಡ್ಡು ನಮ್ದು ನಮ್ಗೆ ಕೊಡ್ತಾ ಇದ್ದಾರೆ, ಅಷ್ಟು ಮಾತ್ರ ಹೆಂಗ್ ಕೊಡ್ಬೇಕಿತ್ತು ಅಂತ ಹೇಳ್ತಾರೆ
ಹಾಂ, ಹ್ಞೂ ಹ್ಞೂ ಈಗ ಅವ್ರು ಕೊಡಕತ್ತಾರಲ್ಲ, ಈಗ ನಾವು ದುಡ್ದಿದ್ದ ರೊಕ್ಕನ ನಮ್ಗೆ ಕೊಡಕತ್ತಾರ, ಅದೇ ಒಳ್ಳೆಯದು. ನಾವು ಕೊಟ್ಟಿದ್ದ ರೊಕ್ಕ ನಮ್ಗೆ ಬರಬೇಕು, ಬೇರೆದವ್ರು ತಿನ್ನಬಾರ್ದು. ನಮಗೆ ಕೊಡಾಕ್ತಿತ್ತಲ್ಲ, ನಮಗೆ ಸುಖ, ನಮಗೆ ಚಲೋ ಅನ್ಸಾಗ್ತೈತಿ.
ಸರ್. ಅನಂತ್ ಕುಮಾರ್ ಹೆಗಡೆ ಅವರು ಇದಕ್ಕೂ ಮುಂಚೆ ಆರು ಬಾರಿ ಎಂ ಪಿ ಆಗಿದ್ರು, ಏನೇನು ಡೆವಲಪ್ಮೆಂಟ್ ಮಾಡಿದ್ರು ಸರ್?
ಏನು ಡೆವಲಪ್ಮೆಂಟ್ ಮಾಡಿಲ್ಲ ಅವ್ರು.
ಡೆವಲಪ್ಮೆಂಟ್ ಏನು ಮಾಡಿಲ್ಲ
ನಾವು ನೋಡೇ ಇಲ್ಲ ಇನ್ನೂ ಮಟ ಅವ್ರಿಗೆ, ನೋಡೇ ಇಲ್ಲ,
ನಾವು ನೋಡೋಕೆ ಹೋಗಿಲ್ಲ ನಾವು.
ನೋಡೇ ಇಲ್ಲ.
ಇಲ್ಲಿ ನೋಡೇ ಇಲ್ಲ ನಾವು.
ನೋಡೇ ಇಲ್ಲ,
ಬರೀ ಪೇಪರ್ನಾಗ ನೋಡ್ತೀವಿ, ಮುಖ ನೋಡಿಲ್ಲ, ಫೇಸ್ ಟು ಫೇಸ್ ಆಗಿಲ್ಲ.
ಪೇಪರ್ದಾಗ ಅಷ್ಟೇ ನೋಡ್ತೇವೆ ನಾವು, ಅವ್ರು ನೋಡೋಕೆ ಮುಖ ನೋಡಿಲ್ಲ.
ಅಲ್ಲ ಸರ್, ಮೂವತ್ತು ವರ್ಷ ಆರು ಬಾರಿ ಎಂ ಪಿ ಆಗಿದ್ದಾರೆ.
ಅವ್ರದ್ದು ಇಷ್ಟ ಅದು, ಅದು ಹೆಂಗೆ ಅವ್ರು ಗೆದ್ದು ಬಂದ್ರೆ ನಮ್ಗೆ ಗೊತ್ತಿಲ್ಲ.
ಹಾಗೆ
ಆದ್ರೆ ನಮ್ದು ಕಾರವಾರ ಡಿಸ್ಟಿಕ್ ಒಳಗೆ ಅವ್ರ ಮುಖ ನಾವು ಇನ್ನೂ ಮಟ ನೋಡಿಲ್ಲ.
ನಮ್ಮ ನೋಡ್ರಿ, ಕಾಂಗ್ರೆಸ್ ಬರಲೇಬೇಕು.
ಸರಿ ಸರ್, thank you. ಹಾಂ,
ನಮ್ಗೆ ಕಾಂಗ್ರೆಸ್ ಬಂದ್ರೇ ಒಳ್ಳೇದು, ಅನುಕೂಲ ಆಗ್ತೈತೆ.
ಅನುಕೂಲ ಆಗುತ್ತೆ.
ಕಾಂಗ್ರೆಸ್ ಬರಲೇಬೇಕು.
ಇದೈತಿ ಜಾತಿ ಭೇತಿ ಈ ಥರ ಒಳಗೆ ಇಲ್ಲ.
ಇಲ್ಲ, ನಮ್ಮ ಕಾಂಗ್ರೆಸ್ ಸರ್ಕಾರ ಒಳಗೆ ಏನೂ ಇಲ್ಲ.
ದೇಶ ಸಲುವಾಗ ಎಷ್ಟು ಮಂದಿ ಅವರು ಗಾಂಧಿ ಹೋದ್ರು, ಇಂದಿರಾ ಗಾಂಧಿ ಹೋದ್ರು, ಇನ್ನೂ ಮತ್ತೆ ಯಾವುದು ಪಾರ್ಟಿ ಅವರು ಸತ್ತಿಲ್ಲ.
ನಮ್ಮ ಕಾಂಗ್ರೆಸ್ ಸರ್ಕಾರದಾಗ ಎಲ್ಲ ನಾವು ಕೂಡಿ ಇರ್ತೀವಿ.
ಹ್ಮ್.
ಹ್ಞೂ
ದೇಶದ ಸಂಬಂಧ ಅವರು ಬಲಿದಾನ ಆದ್ರು. ಗೊತ್ತಾಯ್ತು ನಿಮ್ಗೆ?
ಇಷ್ಟು ವರ್ಷ ಆಯಿತು ಕಾಂಗ್ರೆಸ್ ಇದ್ರು, ಯಾರಿಗೆ ಏನೂ ಆಗಿಲ್ಲ, ಆಗಕ್ಕೆ ಹೋಗಿಲ್ಲ.
ಏನಾಗಿಲ್ಲ, ಆರಾಮ್ ಸುಖದೊಳಗಿದ್ದು.
ಸುಖದಾಗಿದ್ವಿ ನಾವು, ಈಗೂ ಸುಖದಾಗಿರ್ತೇವೆ ನಾವು ಕಾಂಗ್ರೆಸ್ ಬಂದರೆ.
ಹಿಂದೂ ಮುಸ್ಲಿಂ ಎಲ್ಲ ಕೂಡಿ ನಾವು ಹಬ್ಬ ಮಾಡ್ತಿದ್ದು. ಗೊತ್ತಾಯ್ತು ನಿಮಗೆ? ಹೌದು. ಹಾಂ, ಅಷ್ಟು ನಮ್ದು ಇದೆ.